ನಂದಂತಿ ತಸ್ಮೈ ಶ್ರೀ ಗುರವೇ ನಮಃ. ಜಗದ್ಗುರು ಸಿದ್ಧಾರೂಢರ ಗುರುನಾಥಾರೂಢರ ಪವಿತ್ರ ಪಾದಗಳಿಗೆ ಭಕ್ತಿಪೂರ್ವಕ ನಮಸ್ಕಾರ ಸಲ್ಲಿಸಿ, ಈ ಒಂದು ಮಹಾನ್ ಸಭೆಯ ಒಂದು ದಿವಸದ ಸಭೆ ಎಸೋದು ಎಷ್ಟೋ ದಿವಸದಿಂದ ಜ್ಯೋತಿ ನಡೆದ, ನಮ್ಮ ಮಠಕ್ಕೂ ಜ್ಯೋತಿ ಬಂದಿತ್ತು. ಅಂಥ ಒಂದು ಮಹಾನ್ ಕಾರ್ಯಕ್ರಮದ ಕೊನೆಯ ಭಾಗ ಆಯಿತು. 6 ದಿವಸದ 7 ದಿವಸದ ವೇದಾಂತ ಪರಿಷತ್ ನಂತರ ಸಿದ್ಧಾರೂಢ ರಥೋತ್ಸವ. ಇವತ್ತಿನ ವಿಷಯ ಇಟ್ಟರ ಸಂಭವಾಮಿ ಯುಗೇ ಯುಗೇ, ಆಯಾ ಸಮಯ ಬಂದಾಗ ನಾನು ಪ್ರತಿರೂಪವಾಗಿ ಅವತರಿಸ್ತೀನಿ ಅಂತ ಹೇಳ. ಈ ಮಾತನ್ನು ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ನಾವು ಹಿಂಗೆ ತಿಳ್ಕೊಬಾರ್ದು, ಅರ್ಜುನ್ ಹೇಳ ನಮಗೇನಂತ, ಹಂಗಲ್ಲ. ಸಂಭವಾಮಿ ಯುಗೇ ಯುಗೇ, ಯಾಕೆ ಪವಿತ್ರಾಣಾಯ ಸಾಧು ನಾಮ್, ಸಾಧು ಅನ್ನುವಂಥದ್ದು ಹೇಗಿರ್ತದೆ ಅನ್ನುವಂಥದ್ದು ಹೇಳಿದ್ರು. ಇವೆಲ್ಲ ಮಾತುಗಳನ್ನ ಹೇಳ್ಬೇಕಾರೆ ನಮ್ಮ ಜೀವನ ಹೆಂಗಿರ್ಬೇಕು, ನಾವು ಸಾಧು ಆಗಬೇಕಾ ಹೊರತಾಗಿ ನಾವು ಬೇರೆ ಏನೂ ಆಗಬಾರ್ದು. ನಮ್ಮನ್ನು ರಕ್ಷಣೆ ಮಾಗ ಭಗವಂತ ಬರಬೇಕಾದ್ರೆ ಪರಿತ್ರಾಣಾಯ ಸಾಧೂನಾಂ, ಸಾಧುಗಳ ರಕ್ಷಣೆಗೆ ಬರ್ತಾನವ. ಸಾಧುಗಳ ರಕ್ಷಣೆ ಅಂತಂದ್ರೆ ಸಾಧುಗಳ ರಕ್ಷಣೆಯಿಂದ ಜಗತ್ತಿನ ಕಲ್ಯಾಣ ಆಗ್ತಾಯಿದೆ. ಜಗತ್ತು ಕಲ್ಯಾಣ ಆಗ್ಬೇಕಾದ್ರೆ ಸಾಧುಗಳು ಬೇಕು, ಮಹಾತ್ಮರು ಬೇಕು. ಆ ಮಹಾತ್ಮರ ರೂಪದೊಳಗೆ ಅವತ್ತ ಕೃಷ್ಣ, ಹಿಂದೆ ಅನೇಕ ಅವತಾರಗಳು, ರಾಮ ಕೃಷ್ಣ ಅವತಾರಗಳು, ಇವತ್ತು ಅದೇ ರೂಪದಿಂದ ಜಗದ್ಗುರು ಸಿದ್ಧಾರೂಢ. ಸಿದ್ಧಾರೂಢ ಬಂದ ಅಂತ ಇವತ್ತೆಲ್ಲ kannada ಮುಮುಕ್ಷುಗಳಿಗೆ ಎಲ್ಲರಿಗೂ ಕೂಡ ಅವರಿಗೆ ದೊಡ್ಡದೊಂದು ಲಾಭ ಏನಾಯ್ತು ಅಂದ್ರೆ, ತಮ್ಮ ಲೌಕಿಕ ಜೀವನವನ್ನು ಬಿಟ್ಟು ಅಧ್ಯಾತ್ಮ ಜೀವನದೊಳಗೆ ಪ್ರವೇಶ ಮಾಡಲಿಕ್ಕೆ ಅನುಕೂಲ ಆಯ್ತು. ಅದಕ್ಕೇನೆ ಎಂಥವರಿಗೆ ಮೋಕ್ಷಾಪೇಕ್ಷೆ ಮಾಡ್ದ, ಮೋಕ್ಷಾಪೇಕ್ಷೆಗೆ ತತ್ವಂಪದ ಅರ್ಥವನ್ನು ಬೋಧಿಸಿದ. ಎಲ್ಲರಿಗೂ ಇಲ್ಲ, ಆದರೆ ಆ ಎಲ್ಲರೂ ಆ ಸ್ಥಿತಿಗೆ ಹೋಗೋ ಸಲುವಾಗಿ ಸಿದ್ಧಾರೂಢರು ಅನೇಕ ವ್ಯವಸ್ಥೆ ಮಾಡಿ. ಮೊದಲನೇದಾಗಿ ನೋಡು, ನಿನ್ನಲ್ಲಿ ಆ ಕರ್ಮದ ತೊಳೆಬೇಕು, ಹಿಂದಿನ ಪಾಪ ಕರ್ಮದ ತೊಳೆಬೇಕು, ಸೇವಾದಿಗಳು ಮಾಡು. ಎಷ್ಟು ಸೇವಾದಿಗಳು ಶಾಮಾನ ಅಜ್ಜಾರು ಹೇಳ್ತಿದ್ದಾರೆ ನನಗೆ, ನೋಡಪ್ಪ ಅಕ್ಕಲ್ಕೋಟದ ಮಹಾರಾಣಿ ಇಲ್ಲಿ ಸೇವಾ ಮಾಡಿ ಮಂಟಪ ಕಟ್ಬೇಕಾರೆ ಗಚ್ ಹೊರಗೆ ಬರ್ತೀವಿ. ಶಾಮಾನದ ಅಜ್ಜರು ಅಂತ, ಯಮ್ಮ ರಾಣಿಯವರೇ ನಿಮ್ಮ ಸೀರೆ ತೊಳ್ತದ್ರಿ, ನಾವು ಮಾಡ್ತೀವಿ ಬಿಡ್ರಿ. ಅಲ್ಲೋ ತಮ್ಮ ಶರೀರ ಹೊಂಟ ಸೀರೆ ಏನು ಮಾಡ್ತಿ, ಸೇವಾ ಮಾಡಕ್ಕೆ ಬಂದೇವು ನಾವು ಅಂತಂತೀವಿ. ಸೇವಾ ಅನ್ನೋದು ಇಷ್ಟು ಮಹತ್ವದ ಅನ್ನೋದನ್ನು ಸಿದ್ಧಾರೂಢ ಹಂಗೆ ಒಂದು ಕೆಲಸ ಮಾಡಿದ ಮೇಲೆ ಇನ್ನೊಂದು ನಾಮಸ್ಮರಣೆ ಮಾಡ್ಲಿಕ್ಕೆ ಹಚ್ದ. ಅಂತರಂಗದೊಳಗೆ ಏನು ಕಲ್ಮಶ ಇರ್ತದೋ, ಚಂಚಲತೆ ಇರ್ತದೋ, ಆ ಚಂಚಲ ಕಳಿಸಲುವಾಗಿ ನಾಮಸ್ಮರಣೆ ಮಾಡು. ಇದು ಆದಮೇಲೆ ಮೋಕ್ಷತ್ವ ಅನ್ನುವಂಥ ಪಡಿಬೇಕಾದ್ರೆ ಮೋಕ್ಷಾಪೇಕ್ಷೆಯೇ ತತ್ವಂಪದ ಅರ್ಥವನ್ನು ಮಾಡಿ ಅವನು ಮುಕ್ತಿಗೆ ತೊಳ್ಕೊಂಡ. ಕಬೀರದಾಸರ ಮೂರ್ತಿ ಪ್ರತಿಷ್ಠಾಪನೆಗೆ ನಾನು ಬಂದಿದ್ದೆ. ನಮ್ಮ ಗುರುಗಳು ಕಬೀರದಾಸರ ಅಭ್ಯಾಸ ಶಿಕ್ಷಕರು ಸಿದ್ಧಾರೂಢರು. ಅಪ್ಪ ಕಬೀರದಾಸನ ಕಡೆ ಇರಪ್ಪ ನೀನು ಅಂತ ಇರ್ತಿದ್ರು, ಶಾಸ್ತ್ರಕ್ಕೆ ಬರ್ತಿದ್ರು ಸಿದ್ಧಾರೂಢರನ್ನು. ಅಂಥ ಹೊತ್ತಿನಾಗ ಬಂದಾಗ ನಾ ಹೇಳಿದೆ, ಕಬೀರದಾಸ ಎಂಥ ಮಹಾತ್ಮ, ಸಿದ್ಧಾರೂಢರು ಏನೋ ಒಂದು ಯಾರೋ ವಿಷ ಕೊಟ್ರಂತ ಸಾಹೇಬಕಂತ ಸಂಕಲ್ಪ ಮಾಡ್ದ. ಅವಾಗ ಕಬೀರದಾಸ್ ಚೂರಿ ಹಿಡ್ಕೊಂಡು ನಿಂತರು, ನೀನು ಹೋಗೋದಾದ್ರೆ ಇದ್ರ ಮೊದಲು ಈ ಶರೀರ ಮಾಡಿ ಹೋಗ್ಬೇಕು ಅಂತ. ಇಲ್ಲಿ ನೋಡ, ಭಕ್ತರ ಸಲುವಾಗಿ ಸಿದ್ಧಾರೂಢ ಮತ್ತೆ ಇಳಿದು ಉಳ್ದ, ಸಾಯಲಿಲ್ಲ. ಅವತಾರ ನೋಡ, ನಮ್ಮ ಗುರುಗಳು ಯಾರೋ ಒಂದು ಪುಸ್ತಕ ಬರೆದ್ರು, ವಿಷ ಹಾಕಿ ಮೇಲೆ ಸಿದ್ಧಾರೂಢ ಸತ್ರ. ನಮ್ಮಪ್ಪ ಅಂದ್ರೆ ಇಲಿ ಮಾಡಿದಿ ಅಂತ ನಮ್ಮ ಗುರುಗಳು ಸಿದ್ಧಾರ್ಥ. ಇಲಿ ಮಾಡಿ ನಮ್ಮಪ್ಪ ಅಂದ್ರೆ ಇಲ್ಲಿ ಎಷ್ಟೋ ಸಲ ಶಿವ ವಿಷ ಕೊಟ್ರೆ ಸತ್ನೇ ನಮ್ಮಪ್ಪ ಇಲ್ಲ, ಸಂಕಲ್ಪ ಮಾತ್ರದಿಂದ ಬೇಕಾದ ಮಾಡಬಲ್ಲ ಸಿದ್ಧಾರೂಢ ಅಂತಂದ್ರು. ಅಂಥ ಕಬೀರ್ದಾಸ ತನ್ನ ಶರೀರವನ್ನು ಸಿದ್ಧಾರೂಢನಿಗೆ ಅರ್ಪಣೆ ಮಾಡ್ದ. ನೀವು ಹೋಗಂಗಿಲ್ಲ ನೋಡಿ, ಗುರುಭಕ್ತಿಗೆ ಗುರು ತಲೆ ಬಾಗುವನು ಅಂತ ಮಾತು ಹಾಡು ಹೇಳ. ಗುರುಭಕ್ತಿಗೆ, ನಿಜ ಭಕ್ತಿಗೆ ಗುರು ತಲೆ ಬಾಗುವನು ಅಂತ ಸಿದ್ಧಾರೂಢ. ಅದಕ್ಕೆ ಅಂಥ ಭಕ್ತಿಯನ್ನು ಮಾಡ್ರಿ ಎಲ್ಲೇ ಕಬೀರ್ದಾಸ. ಆಮೇಲೆ ಗುರುನಾಥ ಹಾಡುನ ಎಂಥ ವೈರಾಗ್ಯ, ಅವನಂಥ ವೈರಾಗ್ಯ ಜಗತ್ತಿಗೆ. ಅವನ ಮಂಗಳಾರತಿ ಒಳಗೆ ಅನೇಕ ಮಹತ್ವದವ. ಎಲ್ಲೇ ಒಮ್ಮೆ ಕೈಲಾಸ ಮಂಟಪದೊಳಗೆ ಏನೋ ಕಲ್ಲು ಹೋಗಿದ್ರೆ ಎಲ್ಲ ಓಡಿ ಹೋದರು, ಪೂರ್ತಿ ಎಲ್ಲ ಜೇನುನೊಣ ಶಿಕ್ಷಕ. ಅವಾಗ ಸಿದ್ಧ ಗುರುನಾಥ ಅವ್ರ ಕಸಕ್ಕನ್ಲಿಲ್ಲ. ಎಂಥ ಮಾತು ಇದು, ಯಾರಿಗಾರ ಸಾಧ್ಯದೇನ? ಇಲ್ಲ. ಎಂದು ಹೊರಗೆ ಹೋಗ್ತೇನೆ ಅಂದವಲ್ಲ, ಒಳಗೆ ಹೋಗ್ತೇನೆ ಅಂದವಲ್ಲ, ಹಸಿವೆ ಆಗೈತೆ ಅಂದವಲ್ಲ. ಅಂಥ ಗುರುನಾಥ ಅವ್ರ ಸ್ನಾನ ಮಾಡ್ಬೇಕಾರೆ ಈ ಶರೀರ ತಳಗೆ ಹಿಡಿದ್ರಂತ ಎಂಥ ಭಾಗ್ಯವಂತ ನಾನು ಅಂಥೇಳಿ ನನಗೆ ಹಂಗೆ ಕಬೀರ್ದಾಸರಂಥ ಭಕ್ತಿ ನಿಮಗೆ. ಆಮೇಲೆ ಗುರುನಾಥನಂತ ವೈರಾಗಿ ಮನುಷ್ಯ ಸಿದ್ಧಾರೂಢರ ಕಡೆ ಹೋಗ್ರಿ, ಅವಾಗ ನೀವು ಮೋಕ್ಷಾಪೇಕ್ಷೆ ಮಾಡ್ತಾನೆ. ಆ ರೀತಿಯಿಂದ ಸಿದ್ಧಾರೂಢರ ಮೋಕ್ಷಕ್ಕೆ ಅಪೇಕ್ಷೆ ಮಾಡೋನಿಗೆ ಮೊದಲು ಚಂಚಲತ್ವ, ಮೊದಲು ಪಾಪ ತಳ್ಳಿ ಸಲುವಾಗಿ ಸೇವಾದ ಹೇಳಿದ್ರು, ಆಮೇಲೆ ನಾಮಸ್ಮರಣೆ, ಆಮೇಲೆ ಮುಕ್ತಿ ಅನ್ನೋದು. ಅಂಥ ಸಿದ್ಧಾರೂಢರ ಅವತಾರ ಹುಬ್ಬಳ್ಳಿಯೊಳಗೆ, ಅರ್ಥಾತ್ ಚಳಕಾಪುರದಾಗಾದರೂ ಅಲ್ಲಿದೆಲ್ಲ ಬಿಟ್ಕೊಂಡು ಇಲ್ಲೇ ಅವರು ಕೇಂದ್ರವನ್ನು ಮಾಡಿಕೊಂಡ್ರು ಅಂತಂದ್ರೆ ಹುಬ್ಬಳ್ಳಿ ಯಾವುದೋ ಒಂದು ದೊಡ್ಡ ಪುಣ್ಯ ಅದ ಅಂತ ಮಾಡಿದರು. ಸಿದ್ಧಾರೂಢರು ಏನೇನು ಅವತಾರಗಳ ಕಥೆಯೊಳಗೆಲ್ಲ ಬರ್ತದೆ. ಅಂಥ ಸಿದ್ಧಾರೂಢರ ಭಕ್ತಿ ಒಂದು ಮಾತು ನೆನಪಿಡ್ಬೇಕು. ಸಿದ್ಧಾರೂಢರ ಭಕ್ತರು ನಾವು ಅನಿಶ್ವಳಿಗೆ ಯಾವಾಗ ಲಾಯಕ ಆಗ್ತಾವಂದ್ರೆ, ಯಾರು ತಲೆ ಮೇಲೆ ಬೆಂಕಿ ಇಟ್ಟರು ಅವ್ರ ಮೇಲೆ ಸಿಟ್ಟಾಗಲಿಲ್ಲ, ಯಾರು ಕಿರೀಟ ಇಟ್ಟರು ಅವ್ರನ್ನ ಭಾಳ ಖುಷಿ ಆಗ್ತಾನೆ ಇಲ್ಲ. ಜೀವನದೊಳಗೆ ದುಃಖ ಯಾಕೆ ಬರ್ತಾವೆ ನಮ್ಗೆ ಅನಿಸ್ತೇವೆ ಅಂದರೆ, ಸುಖದೊಳಗೆ ನಾವು ಆನಂದ ಪಡ್ತೀವಿ, ದುಃಖದಾಗ ಸುಖ ದುಃಖ ಸಮ ಮಾಡಿ, ಅದಕ್ಕೆ ಭಗವದ್ ಸುಖ ದುಃಖ ಸಮಯಕೃತ್ವ ಅನ್ನುವಂಥ ಮಾತು. ಸಿದ್ಧಾರೂಢ ಯಾವ ಬೆಂಕಿ ಇಟ್ಟರು ಅವ್ರಿಗೆ ಶಾಪಗಳು ಅಂದ್ರೆ ನಮ್ಗೆ ಅನೇಕರು ಬೆಂಕಿ ಇಡುವಂಥ ಮಾತುಗಳು ಅಂತಾರೆ, ಕಷ್ಟಗಳು ಬರ್ತಾವೆ. ಅಂಥ ಕಷ್ಟದೊಳಗೆ ನಾವು ಕಸಕ್ಕೆ ಅನ್ಲಾರ್ದೆ ಕುಂತ್ರೆ ನಿಂದಂತೂ ನೀತಿ ನಿಪುಣ ಅಂತ ಭರ್ತೃ ಹೇಳ್ದ. ಈ ರೀತಿ ನೆನಪಿಟ್ಟಾಗ ಸಿದ್ಧಾರೂಢನ ಭಕ್ತರಾಗಿ ನಾವು ಲಾಯಕ್. ಇಲ್ಲಿಕ್ರೆ ಸಿದ್ಧಾರೂಢ ಅನಿಶ್ವತಿರಿ, ಆ ಸಿದ್ಧಾರೂಢ ಭಕ್ತರಲ್ಲ ನೀವು. ಅನಿಸ್ಕೋಬೇಕಾರೆ ಸಿದ್ಧಾರೂಢನ ಭಕ್ತರು ಹೆಂಗೆ ತಲೆ ಮೇಲೆ ಬೆಂಕಿ ಇಟ್ಟರು ಸಿಟ್ಟಾಗಲಿಲ್ಲ, ಎಲ್ಲಾರು ಕಂಬ ಒಂದು ಕಿರೀಟ ಇಟ್ಟರು ಕೂಡ ನೀವು ಭಾಳ ಚಲೋಪ್ಪ ಅಂದಿಲ್ಲ. ಎಲ್ಲರ ಮೇಲೆ ಸಮಪ್ರಿಯ, ಎಲ್ಲರನ್ನೂ ಉದ್ಧಾರ ಮಾಡುವಂಥ ಕಾರ್ಯವನ್ನು ಜಗದ್ಗುರು ಸಿದ್ಧಾರೂಢ ಮಾಡ ಅಂಥ ಒಂದು ಕಾರ್ಯದೊಳಗೆ ನಾವು ಭಾಗಿಯಾಗ್ತಾ ಇದ್ದೀವಿ. ನಾವೆಲ್ಲರೂ ಪುಣ್ಯವಂತರು. ಇಲ್ಲಿ ಮಾತುಗಳನ್ನ, ಕೃಷ್ಣನ ಮಾತುಗಳನ್ನ, ಇಲ್ಲಿ ಹೇಳುವಂಥ ಮಹಾತ್ಮರ ಮಾತನ್ನು, ಯಾಕಂದರೆ ಒಂದು ಮಾತು ಪರಮಾತ್ಮ ಸ್ವರೂಪ ಅದು ಹೆಂಗೆ ಅದನ್ನು ನಿರಾಕ ಹೆಂಗೆ ವಿದ್ಯುತ್ ಕರೆಂಟ್ ಅದ, ಕರೆಂಟು ತಾನೇ ಮಾತಾಡೋಂಗಿಲ್ಲ, ತಾನೇ ಬೆಳಕು ಕೊಡೋಂಗಿಲ್ಲ, ತಾನೇ ಶಬ್ದವನ್ನು ಕೊಡೋಂಗಿಲ್ಲ. ಕರೆಂಟಿಗೆ ಈ ಮೂಲಕ ಬರ್ಬೇಕು ಭಗವಂತ. ಅರ್ಥಾತ್ ಕರೆಂಟು ಈ ಮೂಲಕ ಬಂತಂದ್ರೆ ಶಬ್ದ ಪ್ರಯೋಗ ಮಾಡ್ತದೆ, ಬೆಳಕು ಕೊಡ್ತೈತಿ, ಫ್ಯಾನ್ ತಿರುಗ್ತೈತಿ. ಅದಕ್ಕೂ ಇದ್ದ ಹಂಗಾರೆ ಆ ರೂಪ ಅಂತ ಬರ್ರಿ, ಮಹಾತ್ಮ ರೂಪ ಅಂತ ಆ ಭಗವಂತನೇ ಈ ರೂಪವನ್ನು ತಾಳೆ ನಮ್ಗೆ ಉಪದೇಶ ಮಾಡ್ಲಿಕ್ಕೆ ಬಂದಾನ. ಪೂಜ್ಯರೆಲ್ಲರೂ ಬಂದಾರೆ, ಅವರೆಲ್ಲರೂ ಮಾರ್ಗದರ್ಶನ ಪಡ್ಕೊಂಡು ನಾವು ನಮ್ಮ ಜೀವನ ಬದುಕನ್ನು ಸಿದ್ಧಾರೂಢ ಯಾವ ರೀತಿ ಬದುಕಿ ಖುಷಿ ಆಗ್ತಾನೋ, ಬೇರೆಯವರಲ್ಲ, ಲೌಕಿಕರಲ್ಲ, ರಾಜಕಾರಣಿಗಳಲ್ಲ, ಸಿದ್ಧಾರೂಢ ಕೃಷಿ ನಮ್ಮ ಜೀವನ ಹೆಂಗಿರ್ಬೇಕು ಇದನ್ನು ನಾವು ಅರ್ಥ ಮಾಡಿಕೊಂಡು ಅವ ಮೆಚ್ಚೋ ಹಂಗೆ ನಮ್ಮ ಜೀವನ ಇತ್ತು ಅಂತಂದ್ರೆ ಸಿದ್ಧಾರೂಢ ಭಕ್ತರು ಅನಿಸ್ಕೊಳ್ಳಿಕ್ಕೆ ನಾವು ಲಾಯಕ್. ಅಂಥ ಲಾಯಕ್ತನ ಬರಲಿ ನಮ್ಮಲ್ಲಿ ಅಂತ ಬೇಡ್ಕೊಂಡು ಸಿದ್ಧಾರೂಢರ ಕೃಪೆಗೆ ಎಲ್ಲರೂ ಪಾತ್ರ ಅಂತ ಹೇಳ್ತಾ ನನ್ನ ಮಾತನ್ನು ಓಂ ಶಾಂತಿ ಶಾಂತಿ ಶಾಂತಿ.